ನಟಿ ಮೇಘನಾ ರಾಜ್ ಅವರ ಜೀವನದಲ್ಲಿ ನಡೆಯಬಾರದ ಘಟನೆ ನಡೆದೇ ಹೋಗಿತ್ತು. ಆದರೆ ಅದನ್ನೆಲ್ಲ ಚಾಲೆಂಜ್ ಆಗಿ ತೆಗೆದುಕೊಂಡು ಎಲ್ಲ ನೋವನ್ನ ನುಂಗಿಕೊಂಡು ಗಟ್ಟಿಗಿತ್ತಿಯಾಗಿ ಮಗನ ಆರೈಕೆಯ ಜೊತೆಗೆ ತಮ್ಮ ಸಿನಿಮಾ ಕೆರಿಯರನ್ನು ಕೂಡ ಬ್ಯಾಲೆನ್ಸ್ ಮಾಡುತ್ತಾ ಎಲ್ಲರ ಜೊತೆಯಲ್ಲಿ ಖುಷಿಯಿಂದ ಇದ್ದಾರೆ ಮೇಘನಾ. ಆದರೆ ಮೇಘನಾ ರಾಜ್ ಅವರು ಇದೀಗ ಸರ್ಜಾ ಕುಟುಂಬದಿಂದ ದೂರವಾಗಿದ್ದಾರೆ ಎನ್ನುವ ಮಾತು ಸಹ ಕೇಳಿ ಬರುತ್ತಿದೆ. ಹಾಗಾದ್ರೆ ಏನಿದು ಸುದ್ದಿ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಸ್ಯಾಂಡಲ್ವುಡ್ನ ಮುದ್ದು ಮುಖದ ಚೆಲುವೆ ಮೇಘನಾ ರಾಜ್ ಅವರು ಚಿರು ಸರ್ಜಾ ನಿಧನದ ಬಳಿಕ ಸರ್ಜಾ ಕುಟುಂಬದಿಂದ ಸ್ವಲ್ಪ ದೂರವೇ ಉಳಿದಿದ್ದರು. ಆದರೆ ಗಂಡನ ಮನೆ ಬಿಟ್ಟು ತಾಯಿ ಮನೆ ಸೇರಿದ್ದರು. ಆದರೆ ಆಗಾಗ ಮಗನ ಜೊತೆ ಸರ್ಜಾ ಕುಟುಂಬಕ್ಕೆ ಬಂದು ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗಿಯಾಗುತ್ತಿದ್ದರು. ಆದರೆ ಮೇಘನಾ ಅವರು ಕಳೆದ ತಿಂಗಳು ಹೊಸ ಮನೆಯ ಗೃಹ ಪ್ರವೇಶ ಮಾಡಿದ್ದರು. ಆದರೆ ಆ ಗೃಹ ಪ್ರವೇಶದಲ್ಲಿ ಸರ್ಜಾ ಕುಟುಂಬದ ಯಾರೊಬ್ಬರೂ ಸಹ ಕಾಣಿಸಿಕೊಂಡಿಲ್ಲ. ಹಾಗಾಗಿ ಕೆಲ ನೆಟ್ಟಿಗರು ಮೇಘನಾ ಸರ್ಜಾ ಕುಟುಂಬದಿಂದ ದೂರವಾಗಿದ್ದಾರೆ ಎಂದೇ ಕಾಮೆಂಟ್ ಮಾಡುತ್ತಿದ್ದಾರೆ. ಆದರೆ ಸತ್ಯ ಏನಂದ್ರೆ ಧ್ರುವ ಸರ್ಜಾ, ಮೇಘನಾ ಹಾಗೂ ಕುಟುಂಬದವರು ತುಂಬಾನೇ ಅನ್ಯೋನ್ಯವಾಗಿದ್ದಾರೆ. ಅದನ್ನ ತಿಳಿಯದ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ ಸಲ್ಲದ ಕಾಮೆಂಟ್ ಮಾಡುತ್ತಿದ್ದಾರೆ. ಮೇಘನಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.